ಮೂರ್ತಿ ಸರ್ ಹತ್ರ ಒಂದು ರಿಯಾಕ್ಷನ್ ತಗೋ. ಮೂರ್ತಿ ಸರ್ ನೋಡಿ, ನಿನ್ನೆಯಿಂದ ಇದ್ರ ಬಗ್ಗೆ ಮಾತನಾಡ್ತಾ ಇದ್ವಿ. ನಿನ್ನೆ ಕೂಡ ಉತ್ಖನನ ಆಯಿತು, ಏನೂ ಸಿಕ್ಕಿಲ್ಲ.
ಹೌದು
ಇವತ್ತು ಕೂಡ ಉತ್ಖನನ ಆಗಿದೆ, ಈಗಲೂ ಕೂಡ ಏನೂ ಸಿಕ್ಕಿಲ್ಲ. ಸದ್ಯದವರೆಗೂ ಏನೂ ಸಿಕ್ಕಿಲ್ಲ, ಅಂದರೆ ಅಸ್ಥಿ ಪಂಜರ ಸಿಕ್ಕಿಲ್ಲ. ಏನು ಅನಿಸ್ತಾ ಇದೆ ಇದೆಲ್ಲವೂ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ? ಯಾಕಂತ ಹೇಳಿದ್ರೆ ನೀವು ನಿನ್ನೆನೇ ಒಂದು ಮಾತು ಹೇಳಿದ್ರಿ, ಆ ಷಡ್ಯಂತ್ರದ ಮಾತು ಕೂಡ ಒಂದು ಮಾತು ಬಂದಿತ್ತು, ಆಗ್ತಾ ಇರಬಹುದು ಅಂತೇಳಿ.
ಹೌದು
ಬಟ್ ನನ್ನ ಪ್ರಶ್ನೆ ಇರೋದೇನು ಅಂತ ಹೇಳಿದ್ರೆ, ಆತ ಕಂಪ್ಲೇಂಟ್ ಕೊಟ್ಟಿದ್ದೇನು, ನೂರಕ್ಕೂ ಹೆಚ್ಚು ಶವಗಳನ್ನ ಹೂತಾಕಿದ್ದೀನಿ, ನೀವು ಬಂದರೆ ನಾನು ತೋರಿಸ್ತೀನಿ, ಮೃತದೇಹಗಳು ಸಿಗ್ಬೋದು, ಅಸ್ಥಿ ಪಂಜರ ಸಿಗ್ಬೋದು ಅಂತ ಹೇಳಿ. ಈಗ ಐದು ಕಡೆ ಅದ್ದಿದ್ದಾರಪ್ಪ, ಏನು ಸಿಗ್ಲಿಲ್ಲ.
ನೋಡಿ, ಈಗ ನಾವು ಈ ಹಿನ್ನೆಲೆಲ್ಲ ಬಿಟ್ಬಿಡೋಣ.
ಹ್ಞೂ ಓಕೆ
ಆತನ ಹೇಳಿಕೆ ಮೇಲೆ ನಾವು ಸ್ವಲ್ಪ ಹೊತ್ತು ಕಾನ್ಸಂಟ್ರೇಟ್ ಮಾಡಿ ಮಾತಾಡೋದೇ ಆದರೆ, ಆತ ಒಬ್ಬ ನಾನು ಅಪರಾಧಿ ಆಗಿದ್ದೀನಿ, ನಾನು ಅಪರಾಧದಲ್ಲಿ ಭಾಗವಹಿಸಿದ್ದೀನಿ, ಬಟ್ ನಾನು ಅವಾಗ ಹೇಳಬೇಕಾಗಿತ್ತು, ಅದನ್ನು ಮಾಹಿತಿ ಕೊಡಬೇಕಾಗಿತ್ತು, ಅಥವಾ ಯಾರೂ ನಮ್ಮನ್ನ ಪ್ರಶ್ನೆ ಮಾಡಲಿಲ್ಲ.
ಓಕೆ ಹ್ಞೂ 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 ಹ್ಞೂ
ಈಗ ನನಗೆ ನನಗೆ ತಡ್ಕೊಳಕ್ಕಾಗ್ತಿಲ್ಲ, ಸುಮಾರು ಶವಗಳನ್ನ ನಾನು ಊತಿಟ್ಟಿದ್ದೀನಿ, ಅದು ಕೊಲೆಯ ಮತ್ತು ಕೊಲೆ ಆಗಿರುವಂಥ ಶವಗಳು ಮತ್ತು ಅತ್ಯಾಚಾರ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳ ಶವಗಳಿದ್ದಾವೆ.
ಹ್ಞೂ ಹ್ಞೂ
ಹಂಗಾಗಿ ನಾನು ಸತ್ಯ ಹೇಳ್ತೀನಿ, ಪೊಲೀಸರು ನನಗೆ ಸರಿಯಾಗಿ ಗಮನ ಹರಿಸಲಿಲ್ಲ.
ಹ್ಞೂ ಹೌದು, ಧರ್ಮಸ್ಥಳದ ಪೊಲೀಸರು ಹ್ಞೂ
ಯಾರು ಧರ್ಮಸ್ಥಳ ಪೊಲೀಸ್ನವರು ಗಮನ ಯಾಕೋ ಗಮನಕ್ಕೆ ಹಾಕ್ಕೊಳ್ಳಿಲ್ಲ. ಹಂಗಾಗಿ ನಾನು ನ್ಯಾಯಾಧೀಶರ ಮುಂದೆ ನೇರವಾಗಿ ಹೋಗಿ ನಾನು ಹೇಳಿಕೆ ದಾಖಲು ಮಾಡಿದ್ದೀನಿ.
ಹ್ಞೂ
ನ್ಯಾಯಾಧೀಶರ ಹೇಳಿಕೆ ಮೇಲೆ ಪೊಲೀಸರು ನಿರ್ದೇಶನ ಕೊಡಿಸಿ ನಾನು ಆ ನಿಮಗೇನು ಮುಖ್ಯವಾಗಿ ಬೇಕಾಗಿರೋದು ನಮ್ಮ ನಾಗರಾಜ್ ಸರ್ ಹೇಳ್ತಾಯಿದ್ರು ಕಾರ್ಪಸ್.
ಹ್ಞೂ
ಆ ಕಾರ್ಪಸ್ ಸಿಕ್ತ ಮೇಲೆ ತಾನೇ ಗೊತ್ತಾಗ ಕಾರ್ಪಸ್ ಮೇಲೆ ತನಿಖೆ ಆಗಬೇಕು.
ಹ್ಞೂ
ಮುಖ್ಯವಾಗಿ ಬಹಳ ಮುಖ್ಯವಾಗಿ ಕಾರ್ಪಸ್ ನಾನು ಗುರುತಿಸ್ತೀನಿ ಅಂತೇಳಿ ಆತ ಬಂದಿದ್ದಾನೆ.
ಹ್ಞೂ
ಆತನ ಸ್ಪಿರಿಟು ಇದೆ, ಆಮೇಲೆ ಅಪರಾಧ ಮಾಡಿರ್ತಕ್ಕಂಥ ಮನೋಭಾವನೆಯೂ ಅವನಲ್ಲಿದೆ.
ಹ್ಞೂ ಹ್ಞೂ
ಆದರೆ ಆತನಿಗೆ ಈಗ ಸಾಕ್ಷಿ, ಆತನ ಸಾಕ್ಷಿ ಆತನಿಗೆ ಸಿಗ್ತಿಲ್ಲ, ಇಲ್ಲಿವರೆಗೂ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಇದುವರೆಗೂ ಸಿಕ್ಕಿಲ್ಲ.
ಈಗ ಆತ ಹೇಳಿದೇನು, ನೂರಾರು ಹೆಣಗಳು ಅಂತ ಹೇಳ್ತಾನೆ, ಹದಿಮೂರು ಕಡೆ ಪಾಯಿಂಟ್ ಮಾಡಿದ್ದಾನೆ, ಬರಿಯಲ್ ಪಾಯಿಂಟ್ ಅಂತ.
ಹ್ಞೂ ಹ್ಞೂ
ಅದೇನು ಅತ್ಯಾಚಾರನೋ ಮತ್ತು ಊತ ಹಾಕಿದ್ದೀನಿ ಅಂತ ಹೇಳ್ತಾನೆ.
ಅಲ್ಲ, ಹೂತು ಹಾಕಿದ್ದೀನಿ ಈ ಪ್ಲೇಸಲ್ಲಿ ಅಂತ. ಹ್ಞೂ
ಈತ ಊತ ಹಾಕ್ಲಿಕ್ಕೆ ಏನೋ ಸ್ಮಶಾನಕ್ಕತ್ತಕ್ಕಂಥ ಏನೋ ವ್ಯಕ್ತಿ ಅಲ್ಲ ಇವನು.
ಹ್ಞೂ
ಈತ ಅಲ್ಲಿ ಅವನು ಹೇಳ್ಕೊಳ್ಳೋ ಪ್ರಕಾರ ಅಲ್ಲಿ ಒಬ್ಬ ಯಾವುದೋ ಸಂಸ್ಥೆಯಲ್ಲಿ ಎಂಪ್ಲಾಯ್ ಆಗಿರ್ತಾನೆ,
ಅವನು ಪೌರಕಾರ್ಮಿಕ ಆಗಿದ್ದ ಅಲ್ಲಿ, ಹ್ಞೂ
ಪೌರ ಕಾರ್ಮಿಕ ಆಗಿದ್ದ. ಆ ಪೌರ ಕಾರ್ಮಿಕನಿಗೆ ನೂರು ಹೆಣ ಉಳೋವರೆಗೂ ಪ್ರಜ್ಞೆಯಲ್ಲಿ ಹೋಗಿತ್ತು, ಪ್ರಜ್ಞೆ ತಪ್ಪೋಗಿತ್ತಾ?
ಹ್ಞೂ ಅಲ್ಲ, ಅವರು ಹೇಳ್ತಾರದು ಬೆದರಿಕೆ ಹಾಕಿದ್ರು ಅಂತ.
ಏನು ನೂರು ಅಲ್ಲ ಸಾರ್, ಇವತ್ತು ನೂರು ಕೋಳಿಗಳನ್ನ ನಾವು ಯಾವುದೋ ಒಂದು ಇದರಲ್ಲಿ ಈ ಯಾವ್ದಾರ ಕಾಯಿಲೆ ಬಂದಾಗ, ಸಾಂಕ್ರಾಮಿಕ ರೋಗಗಳು ಬಂದಾಗ ಕೋಳಿಗಳನ್ನ ನೂರು ಕೋಳಿ ಉಳೋಕ್ಕೆ ಸುಮಾರು ಸಮಯ ಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಇದು ಕೋಳಿ, ಈ ಕೋಳಿಗಳು ಅಂದ್ಕೊಂಡ್ಬಿಟ್ಟಿದ್ದಾನ ಹೆಣಗಳನ್ನ ಈತ.
ಹ್ಞೂ
ನೋಡಿ, ಈತ ಯಾವುದೋ ಒಂದು ಸತ್ಯನ ಹೊರತರ್ಲಿಕ್ಕೋ ಅಥವಾ ಯಾವುದೋ ಒಂದು ಸತ್ಯ ಮುಚ್ಚಿಕ್ಲಿಕ್ಕೋ ಮಾಡ್ತಿರ್ತಕ್ಕಂಥ ಕೃತ್ಯ ಎಸ್ತಾ ಎಸ್ತಾರಂತ ಮೇಲ್ನೋಟ ಕಂಡು ಬರುತ್ತೆ.
ಹ್ಞೂ ಹ್ಞೂ
ಏನಾಗಿದೆ ಇಲ್ಲಿ ಈಗ ಸೌಜನ್ಯ ಕೇಸಲ್ಲಿ ಯಾವುದೋ ಒಂದು ಸಂಸ್ಥೆ ಮೇಲೆ, ಧಾರ್ಮಿಕ ಸಂಸ್ಥೆ ಮೇಲೆ ಮತ್ತು ಮುಖಂಡರ ಮೇಲೆ ಏನೋ ಒಂದು ರೀತಿಯಾದ ಸಸ್ಪಿಷಿಯಸ್ ಬರೋ ಥರ ಜನ ಮಾತಾಡ್ತಿದ್ದಾರೆ.
ಹ್ಞೂ ಹ್ಞೂ
ಇದೇ ಸಂದರ್ಭದಲ್ಲಿ ಧಾರ್ಮಿಕ ಮುಖಂಡರ ಮೇಲೆ ಅಥವಾ ಧಾರ್ಮಿಕ ಕ್ಷೇತ್ರದ ಮೇಲೆ ನಾನು ಈ ಥರ ಒಂದು ಷಡ್ಯಂತ್ರ ರೂಪ ರೂಪ ಮಾಡಿದ್ರೆ ಅದರಿಂದ ಏನೋ ಒಂದು ಆಗುತ್ತೆ, ಏನೋ ಆಗಿ
ಹ್ಞೂ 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 ಬಟ್ ಪರ್ಸ್ನಲ್ ಆಗಿ ಆತನಿಗೆ ಏನು ಲಾಭ ಇರುತ್ತೆ ಈ ರೀತಿಯಾಗಿ ಷಡ್ಯಂತ್ರ ರೂಪಿಸಿದ್ರೆ?
ಅದಕ್ಕೆ ಅದು ಅದು ಇದರಿಂದ ಇದರಿಂದ ಇರ್ತಕ್ಕಂಥ ವ್ಯಕ್ತಿಗಳ್ಯಾರು?
ಏನು ಪರ್ಸ್ನಲ್ ಆಗಿ ಏನು ಲಾಭ ಇರುತ್ತೆ? ಹ್ಞೂ
ಇವತ್ತು ಇಷ್ಟು ವರ್ಷ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳು ಹದಿನಾಲ್ಕು ವರ್ಷ ಕೆಲಸ ಬಿಟ್ಟು ಹದಿನಾಲ್ಕು ವರ್ಷ ಆಗಿದೆ, ಹೆಣಗಳು ಹೂತಿಟ್ಟು ಇಪ್ಪತ್ತು ವರ್ಷ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಎಂಪ್ಲಾಯ್ಮೆಂಟು ನೈನ್ಟೀನ್ ನೈಂಟಿ ಒನ್ನಿಂದ ನಡೀತಿದ್ದು ನೈನ್ಟೀನ್ ನೈಂಟಿ ಒನ್ ಅಂತ ಹೇಳ್ತೀರಿ, ನೈಂಟಿ ಫೈವಿಂದ ಟೂ ತೌಸಂಡ್ ಫೈವು.
ಹ್ಞೂ ನೈಂಟಿ ಫೈವ್ ಇಂದ ಶುರು ಮಾಡಿದ್ದಾನೆ ಅಂತ ಅಲ್ಲ. ಮೂರ್ತಿ ಸರ್, ಮೂರ್ತಿ ಸರ್, ಕಾನೂನಲ್ಲಿ ಅವಕಾಶ ಇದೆಯಲ್ವಾ? ಯಾವತ್ತೋ ಕೆಲಸ ಮಾಡಿಬಿಟ್ಟಿದ್ದೀನಿ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ಈಗ ಬಂದು ಹೇಳ್ತೀನಿ ಅಂತ ಕಾನೂನಲ್ಲಿ ಅವಕಾಶ ಇದೆಯಾ?
ಹೌದೌದು, ಕಾನೂನು ಅವಕಾಶ ಇದೆ,
ಕಾನೂನಲ್ಲಿ ಟೈಮ್ ಬಾರ್ ಇಲ್ಲ ಇದಕ್ಕೆ.
ಹ್ಞೂ ಹ್ಞೂ ಟೈಮ್ ಬಾರಿಲ್ಲ.
ಟೈಮ್ ಬಾರ್ ಇಲ್ಲ. ಟೈಮ್ ಬಾರ್ ನಾನು ಹೇಳಿದೆ ನಾನು, ಮೂರು ವರ್ಷ ಮೂರು ವರ್ಷ ಶಿಕ್ಷೆ ವಿಧಿಸಕ್ಕಂಥ ಅಪಹರಣಗಳು ಕಾನೂನು ಕ್ರಿಮಿನಲ್ ಪ್ರಕರಣಕ್ಕೆ ಮೂರು ವರ್ಷ ಲಿಮಿಟೇಷನ್ನು.
ಹ್ಞೂ ಕಾನೂನಲ್ಲಿ ಅವಕಾಶ ಇದೆ. ಹ್ಞೂ ಹ್ಞೂ
ಆರು ತಿಂಗಳು ಶಿಕ್ಷೆ ವಿಧಿಸಕ್ಕಂಥವಿದ್ರೆ ಆರು ತಿಂಗಳು, ಅದಕ್ಕಿಂತ ಮೇಲ್ಪಟ್ಟವಿದ್ದರೆ ಅದಕ್ಕೆ ಲಿಮಿಟೇಷನ್ ಇಲ್ಲ.
ಹ್ಞೂ ಓಕೆ.
ಆದ್ದರಿಂದ ಆ ಒಂದು ಆ ಒಂದು ಇದನ್ನು ಅವಕಾಶ ಉಪಯೋಗಿಸ್ಕೊಂಡು ಅವನು ಈ ಥರ ಮಾಡ್ತಿದ್ದಾನೆ.
ಹ್ಞೂ ಹ್ಞೂ
ಈಗ ತಾವು ಐಡೆಂಟಿಟಿ ಕಾರ್ಡ್ ಅಂತ ಹೇಳಿದ್ರಿ, ಪ್ಯಾನ್ ಕಾರ್ಡ್ ಅಂತ ಹೇಳಿದ್ರಿ, ರೌಕೆ ಅಂತ ಹೇಳಿದ್ರಿ.
ಹ್ಞೂ
ಬಹುಶಃ ರೋಕೆ ರೌಕೆ ಒಳಗೇನು ಕಂಡುಹಿಡಿಯೋಕ್ಕಾಗೋದಿಲ್ಲ.
ಹ್ಞೂ
I D ಕಾರ್ಡಲ್ಲಿ ಅಲ್ಲಿ ಹೆಸರಿರ್ತದೆ,
ಹ್ಞೂ ಹೆಸರಿದೆ, ಲಕ್ಷ್ಮಿ ಅಂತ ಇದೆ ಅದರಲ್ಲಿ.
ಇದೆ.
ಹ್ಞೂ
ಆ ಲಕ್ಷ್ಮಿ ಪ್ಯಾನ್ ಕಾರ್ಡ್ ಅಂತ ಹೇಳ್ತೀರಾ, ಆ ಆಕೆ ಪ್ಯಾನ್ ಕಾರ್ಡ್ ಹೋಲ್ಡರು ಆತ I T returns I T returns ಮಾಡೋದಾದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡು ಆತೆ ಆಕೆ ಅಡ್ರೆಸ್ಸು ಆಕೆ ಎಲ್ಲ ತಿಳ್ಕೊಬೋದು.
ಹ್ಞೂ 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 ಹ್ಞೂ
ಸರ್ಕಾರ ಆಕೆ ಫೋಟೋ ಸಿಗುತ್ತೆ.
ಹ್ಞೂ
ಆಕೆ ಫೋಟೋ ಸಿಕ್ಕಿದಾಗ ಹದಿನೈದು ವರ್ಷಗಳಿಂದ ಸತ್ತೋಗಿರೋರು ಫೋಟೋಗಳು ಹಾಕಿದ್ರೆ ಯಾರಾದರೂ ಟಿ ವಿಲೋ ನಿಮ್ಮಂಥ ಮಾಧ್ಯಮಗಳು ಪತ್ರಿಕೆಗಳು ಪ್ರಸಾರ ಮಾಡಿದ್ರೆ ಯಾರಾದರೂ ಬಂದೇ ಬರ್ತಾರೆ, ಹೌದು ಈಕೆ ಇದ್ಲು, ಈಕೆ ಇದ್ದಾಳೆ, ಈಕೆ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅದು ಮುಂದಿನ ತನಿಖೆ. ಅದು ಏನು ನೋಡಿ, ಮಾಧ್ಯಮದವ್ರಿಗೆ ಮತ್ತು ತನಿಖಾಧಿಕಾರಿಗಳಿಗೆ ಒಂಚೂರು ಮೆಟೀರಿಯಲ್ ಸಿಕ್ಕಿದ್ರೆ ಅವ್ರು ಅದನ್ನು ಯಾವ ಒಂದು ಇದಕ್ಕೆ ಬೇಕಾ ತೊಗೊಂಡೋಗ್ಬೋದು, ಕೆಟ್ಟದ್ದು ತೊಗೊಂಡೋಗ್ಬೋದು, ಒಳ್ಳೇದು ತೊಗೊಂಡೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದೊಂದು ಕಡೆ ಬಿಟ್ಬಿಡೋಣ.
ಹ್ಞೂ
ಆದರೆ ಮೇಜರ್ ಪೋರ್ಷನ್ನು ಐದು ಕಡೆನೂ ಇವನು ಬಾಡಿ ಸಿಕ್ಕಲಿಲ್ವಲ್ಲ.
ಹ್ಞೂ
ಈತನಿಗೆ ನಿಜವಾಗಿ ಹೇಳ್ತೀನಿ ಕೇಳಿ, ಮಾನಸಿಕ ಅಸ್ವಸ್ಥ ಮಾನಸಿಕ ಕಾಯಿಲೆ ಇದೆ.
ಹ್ಞೂ ಹ್ಞೂ
ಈತನ ಫಸ್ಟು ಯಾರನ್ನ ಮಾನಸಿಕ ತಜ್ಞರಿಗೆ ಭೇಟಿ, ಅವ್ರನ್ನ ಮಾತು ಮಾನಸಿಕ ತಜ್ಞರಿಗೆ ಈಗ ನಾನೇ ಬೇಕಾದ್ರೆ ಬರಿತೀನಿ
ಹ್ಞೂ ಅಲ್ಲ, ಮಾನಸಿಕ ತಜ್ಞರಾಗಿದ್ದರೆ ಇಷ್ಟೆಲ್ಲ ನಾನು ಇಷ್ಟು ಶವಗಳನ್ನು ಹೂತು ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಬರುವಂಥದ್ದು, ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗುವಂಥದ್ದು, ಮತ್ತು ಕಂಪ್ಲೇಂಟು, ನಾನು ಕೂಡ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡ್ತೀನಿ ಅಂತ ಇಷ್ಟೆಲ್ಲ ನಾಲೆಡ್ಜ್ ಎಲ್ಲಿಂದ ಬರುತ್ತೆ?
ಸರ್. ಈಗ ನೋಡಿ, ಸುಮಾರು ಜನಗಳು ಹೇಳ್ಕೊತಾರೆ ಸರ್, ಸುಮಾರು ಜನ ತಮಿಳ್ ತಮಿಳ್ನಾಡಲ್ಲಿ ನಾನು ಡ್ಯಾಶ್ ಅವ್ರ ಮಗ, ನಾನು ಇವರು ಡ್ಯಾಶು ಅವರು ನನ್ನ ತಂದೆ ಅಂತ ಹೇಳ್ಕೊಂಡ್ಬಂದವ್ರೆ ಅಂತ ಸೂಪರ್ ಸ್ಟಾರ್ ಅವರು, ಅಂಥ ಮಾನಸಿಕ ಅಂಥ ಮಾನಸಿಕ ಅಸ್ವಸ್ಥಿದ್ದಾರೆ.
ಹ್ಞೂ ಹ್ಞೂ ಗೊತ್ತು, ಆ ಧನುಷ್ ಕೇಸ್ ಆಗಿದೆ. ಹೌದು ಹೌದು, ಆ ಧನುಷ್ ಕೇಸ್ ಬೇರೆ ಅದು. ಹ್ಞೂ
ನಮ್ಮ ಕರ್ನಾಟಕದಲ್ಲಿ ಯಾರೋ ಒಬ್ಬರು ನಾನು ಇಂಥವ್ರನ್ನ ಮೋಹಕ ತಾರೆ ಮದುವೆ ಆಗಿದ್ದೆ ಅಂತ ಹೇಳೋರೆ, ಅವರು ಮಾನಸಿಕ ಅಸ್ವಸ್ಥರಲ್ವಾ?
ಹ್ಞೂ.